Madam, good morning.
Hello, very good morning.
ತಿರ್ಗಾ ರೀಸ್ಟಾಕ್ ಆಯ್ತಾ ಪ್ಯಾಂಟ್ಸ್?
ಎಸ್, ಎಷ್ಟಿದೆ ನೋಡು ಬಾರವ್ಯ.
ವಾವ್, ಇಷ್ಟೊಂದು ಸ್ಟಾಕ್ ತರಿಸಿದ್ದೀರಾ?
ಎಸ್, ತುಂಬಾ ಸ್ಟಾಕ್ ಬಂದಿದೆ ಆಕ್ಚುಲಿ. ನೋಡಿ, ಅದ್ರ ಹಿಂದೆ ಕೂಡ ಇದೆ.
ಹಿಂದೆನೂ ಇಷ್ಟೊಂದು ಸ್ಟಾಕ್ ಇದೆ.
ಹಿಂದೆ ಕೂಡ ಇಟ್ಟಿದೀವಿ, ಮುಂದೆ ಕೂಡ ಇಟ್ಟಿದೀವಿ.
ಓಕೆ
ಸೊ ಏನಪ್ಪಾ ಐಟಮ್ ತರಿಸ್ಬಿಟ್ಟು ಖಾಲಿ ಸೋಲ್ಡ್ ಔಟ್ ಸೋಲ್ಡ್ ಔಟ್ ಅಂತ ಹೇಳ್ತಾರೆ ಅಂತ ಅನ್ಕೋಬೇಡಿ. ಖಂಡಿತವಾಗ್ಲೂ ಆ ತರ ಇರಲ್ಲ, ಖಂಡಿತವಾಗ್ಲೂ ನಿಜವಾಗ್ಲೂ ಸೇಲ್ ಆಗುತ್ತೆ. ಹಾಗೆ ಇದು ತೋರ್ಸಮ್ಮ ನೋಡಿ.
ಓಕೆ,
ಅದಲ್ಲದೆ ಈಗ ರೆಡಿ ಸ್ಟಾಕ್ ಅಲ್ಲಿ ಇಲ್ಲೂ ಇದೆ,
ಇಷ್ಟು ಅವೈಲಬಲ್ ಇದೆ, ಅಲ್ಲಿ ಎಲ್ಲ ಇಕ್ಕಿದ್ದೀವಿ.
ಇಲ್ಲಿ ಅಲ್ಲೂ ಇದೆ.
ಓಕೆ
ಪ್ಯಾಂಟ್ಸು ನಮ್ಮಲ್ಲಿ ಎಷ್ಟು ತಂದ್ರು ಕೂಡ ಈ ಸಿಗರ್ ಪ್ಯಾಂಟ್ ಏನಿದೆ ಕಣ್ಣು ಮುಚ್ಕೊಂಡು ತಗೊಳ್ತಾರೆ, ಯಾಕಂದ್ರೆ ಆ ಕ್ವಾಲಿಟಿ ಹಂಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಓಕೆ,
ಇದೆಲ್ಲ ಬಂದು ಲೀವಾ ಅಪ್ರೂವ್ಡ್ ಇರುತ್ತೆ, ಕ್ವಾಲಿಟಿ ಅಂತೂ ಎಕ್ಸಲೆಂಟ್ ಆಗಿರುತ್ತೆ ನೋಡಿ, ತುಂಬಾ ಸ್ಟ್ರೆಚಬಲ್.
ಸ್ಟ್ರೆಚಬಲ್ಲು
ಇದು 6XL.
ಚೆನ್ನಾಗಿದೆ.
Please make sure ಒಂದ್ ಸೈಜ್ ದೊಡ್ಡ ತಗೊಳ್ಳಿ, ಯಾಕಂದ್ರೆ ವಾಶ್ ಆದ್ಮೇಲೆ ಒಂದ್ ಸೈಜ್ ಚಿಕ್ಕ ಆಗುತ್ತೆ.
ಓಕೆ okay
ಇದು 90% completely pure cotton, 10% Lycra ಇರುತ್ತೆ.
okay
only 10% Lycra, ಅದಕ್ಕೆ ಹೇಳ್ತಾ ಇರೋದು. ಹಾಗೆ ಇದೆಲ್ಲ ನಿಮ್ಗೆ ಇಚ್ಚಿಂಗ್ ಆಗಲ್ಲ, ರ್ಯಾಷಸ್ ಆಗಲ್ಲ. ಮತ್ತೆ ಈ ತೊಡೆ ಸಂಧಿ ಏನಾಗುತ್ತೆ ಅಂದ್ರೆ ಎಲ್ಲರಿಗೂ ಇಲ್ಲಿ ರ್ಯಾಷಸ್ ಆಗ್ಬಿಡುತ್ತೆ ಯೂಶಲಿ ಹೆಣ್ಮಕ್ಳಿಗೆ.
okay
ಸೊ ಆ ತರ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ, ಆರಾಮ್ಸೆ ನೀವು ವೇರ್ ಮಾಡ್ಬೋದು, ಚೆನ್ನಾಗಿ ಕೂಡ ಇರುತ್ತೆ. ವಿತ್ ಪಾಕೆಟ್ ಇರುತ್ತೆ.
ಓಕೆ, ವಿತ್ ಪಾಕೆಟ್ ಕೊಟ್ಟಿದ್ದಾರೆ,
ಎಸ್, ಎಲ್ಲಿ ಪಾಕೆಟ್? ವಿತ್ ಪಾಕೆಟ್ ಇರುತ್ತೆ ನೋಡಿ, ಈ ತರ ಪಾಕೆಟ್ ಕೂಡ ಕೊಟ್ಟಿರ್ತಾರೆ, ಚೆನ್ನಾಗಿರುತ್ತೆ ಕ್ವಾಲಿಟಿ.
ಕೆಳಗಡೆ ಕಟ್ ಕೊಟ್ಟಿರ್ತಾರೆ.
ಹೌದು, ಹಾಗೆ ಕೆಳಗಡೆ ಬಂದು ಪ್ಯಾಂಟು ಈ ರೀತಿ ಓಪನ್ ಇರುತ್ತೆ.
ಓಪನ್.
ಎಲ್ಲಿ ಕೆಳಗಡೆ ನೋಡಿ ಈ ರೀತಿ ಕಟ್ಟಿರುತ್ತೆ.
Okay, stretchable pant.
Stretchable pant ಹಾಳಾಗೋದಿಲ್ಲ, ನಾನು ಹೇಳ್ದಂಗೆ ಕ್ವಾಲಿಟಿನೂ ಮಸ್ತ್ ಆಗಿರುತ್ತೆ. L XL XXL ಏನಿದೆ ₹420 plus 50 rupees shipping ಆಗುತ್ತೆ.
ಹ್ಞೂ okay
ನೀವು ಒಂದ್ ತೆಗೆದುಕೊಂಡ್ರು 50, ಎರಡು ತೆಗೆದುಕೊಂಡ್ರು 50, ಮೂರ್ ತೆಗೆದುಕೊಂಡ್ರು ಕೂಡ 50 ರೂಪಾಯಿ ಆಗುತ್ತೆ ಶಿಪ್ಪಿಂಗ್.
ಓಕೆ
ನಾಲ್ಕು ತೆಗೆದುಕೊಂಡ್ರೆ 100 ಆಗುತ್ತೆ, ಆಯ್ತಾ?
okay
ಸೊ ಹಾಗೆ 4XL ಅಲ್ಲ, 3XL ಅಲ್ವಾ, 3XL, 4XL, 5XL ಬಂದು 450 ರುಪೀಸ್ ಆಗುತ್ತೆ, ಆಯ್ತಾ?
ಓಕೆ
ನೆನಪಲ್ಲಿರ್ಲಿ, 450 ರುಪೀಸ್. ಅದಕ್ಕೂ ಅಷ್ಟೇ ಸೇಮ್ ಶಿಪ್ಪಿಂಗ್ ಚಾರ್ಜಸ್ ಇರುತ್ತೆ.
okay
ಆಮೇಲೆ 6, 7, 8 XL ಏನಿದೆ ಅದು ಬಂದು 499 rupees plus 50 rupees shipping ಆಗುತ್ತೆ, ಗೊತ್ತಾಯ್ತಾ?
ಓಕೆ
ಮೂರ್ ತೆಗೆದುಕೊಂಡ್ರು ಕೂಡ ನಿಮ್ಗೆ 50 ಇರುತ್ತೆ. ಮೂರಕ್ಕಿಂತ ಜಾಸ್ತಿ ಪರ್ಚೇಸ್ ಮಾಡಿದ್ರೆ ಶಿಪ್ಪಿಂಗ್ ಚಾರ್ಜಸ್ ಜಾಸ್ತಿ ಆಗುತ್ತೆ, ಯಾಕಂದ್ರೆ ತೂಕ ಜಾಸ್ತಿ ಹಾಕ್ತಿದ್ದಾಗೇನೆ. ಇದು ನಾನು ಇಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ಇದು ಬಂದು 6XL ಆಯ್ತಾ ನೋಡಿ.
ಓಕೆ ಓಕೆ
ಮತ್ತೆ ಸ್ಟ್ರೆಚ್ಚಿ ಕೂಡ ಇದೆ. ಹೈಟ್ ಇದ್ದೀರಾ ಅನ್ನೋರು ಮುಂಚೆನೆ ಹೇಳಿ, ನೀವು 5.3, 5.4 ಅಷ್ಟು ತನಕ ನಿಮ್ಗೆ ಆರಾಮ್ಸೆ ಇದು ಬರುತ್ತೆ ಹೈಟ್.
okay
ಅದಾದ್ಮೇಲೆ ನೀವು ಇನ್ನೂ ಸ್ವಲ್ಪ ಜಾಸ್ತಿ ಹೈಟ್ ಇದ್ದೀರಾ ಅಂದ್ರೆ ಮೇಲ್ ಬಂದ್ಬಿಡುತ್ತೆ. ಅದಕ್ಕೆ 5.4 ವರೆಗೂ ಯಾರು ಹೈಟ್ ಇದ್ದೀರಾ ಅವ್ರು ಆರಾಮ್ಸೆ ತಗೋಬಹುದು ಇದೆಲ್ಲ.
ಓಕೆ
ತುಂಬಾ ಚೆನ್ನಾಗಿದೆ ಕ್ವಾಲಿಟಿ.
ಚೆನ್ನಾಗಿದೆ.
ಪ್ರೈಸ್ ಗೊತ್ತಾಯ್ತಲ್ಲ? ಸೊ ಇದ್ರಲ್ಲಿ ಯಾವೆಲ್ಲ ಕಲರ್ಸ್ ಇದೆ ಅಂತ ತೋರಿಸ್ತೀನಿ.
Okay.
ರೆಡಿ ಸ್ಟಾಕ್ ಅಲ್ಲಿ ಈಗ 700 ಚಿಲ್ಲರೆ ಪೀಸಸ್ ಇದೆ.
ಓಕೆ.
ಮೋರ್ ದೆನ್ 700 ಪೀಸಸ್ಗೂ ಜಾಸ್ತಿ ಇದೆ. ಆರಾಮ್ಸೆ ಕಣ್ಮುಚ್ಕೊಂಡು ನಿಧಾನಕ್ಕೆ ಬುಕ್ ಮಾಡಿ, ತಲೆ ಕೆಡ್ಸ್ಕೋಬೇಡಿ, ಎಲ್ಲರಿಗೂ ಸಿಗುತ್ತೆ. ಯಾವ್ದಾದ್ರು ಕಲರ್ಸ್ ಬಲ್ಕ್ ಅಲ್ಲಿ ಬೇಕು ಅಂದ್ರೂ ಕೂಡ ನಂಗೆ ವಾಟ್ಸ್ಆಪ್ ಮಾಡಿ, ನಾನು ನಿಮ್ಗೆ ತರ್ಸ್ಕೊಡ್ತೀನಿ, ಆಯ್ತಾ?
Okay.
Colours ನೋಡು ರಬಿಯಾ.
ಎಷ್ಟು ಸಕ್ಕತ್ತಾಗಿದೆ ಕಲರ್ ಕಾಂಬಿನೇಷನ್.
ಅಲ್ವಾ? ತುಂಬಾ ಕಲರ್ ಕಾಂಬಿನೇಷನ್ಸ್ ಇದೆ. ನಿಮ್ಗೆ ಯಾವ್ದಾದ್ರು ಇಷ್ಟ ಆಯ್ತು ಅಂದ್ರೆ ನೀವು ಒಂದ್ ಕೆಲಸ ಮಾಡಿ, ಸ್ಕ್ರೀನ್ ಶಾಟ್ ತಗೊಂಡ್ಬಿಡಿ. ಸ್ಕ್ರೀನ್ ಶಾಟ್ ತಗೊಂಡು ನೀವು ನನಗೆ ವಾಟ್ಸಪ್ ಮಾಡಿ, ಸೊ that ಈಸಿಯಾಗಿ ಐಡೆಂಟಿಫೈ ಆಗುತ್ತೆ.
ವಾಟ್ಸಪ್ ಮಾಡಿ. ಕಲರ್
ಹಾಗೆ ನಿಮ್ಗೆ ಒಂದೊಂದೇ ಒಂದೊಂದೇ ತೋರಿಸ್ತಾ ಇದೀವಿ, ಅರ್ಥ ಆಗ್ಲಿ ಅಂತ. ಸೊ ಹೌದು, ನಿಮ್ಗೆ ಪರ್ಟಿಕ್ಯುಲರ್ ಯಾವ್ದಾದ್ರು ಕಲರ್ ಬೇಕು ಅಂದ್ರೆ ಅದನ್ನ ಮಾರ್ಕ್ ಮಾಡಿದ್ರೆ ಈಸಿಯಾಗಿ ನಿಮ್ಗೂ ಕೂಡ ಗೊತ್ತಾಗತ್ತೆ, ನಮಗೂ ಕೂಡ ಗೊತ್ತಾಗತ್ತೆ.
ಎಲ್ಲ ಕಲರ್ಸ್ ಅವೈಲಬಲ್ ಇದೆ. ಗೊತ್ತಾಗುತ್ತೆ.
ಹಾಗೆ ಸ್ನೇಹಿತರೆ, ನಾನು ಹೇಳ್ದಂಗೆ ಪ್ರೈಸ್ ಕೂಡ ತುಂಬಾ ರೀಸನೇಬಲ್ ಇದೆ. ಸೊ ಯಾರಿಗೆಲ್ಲ ಬೇಕು ಪರ್ಚೇಸ್ ಮಾಡ್ಕೋಬಹುದು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ನಾನು ಹೇಳ್ದಂಗೆ ಬ್ಯೂಟಿಫುಲ್ ಕಲರ್ಸ್, ಎಷ್ಟು ಕಲರ್ಸ್ ಅನ್ನ ತರಿಸಿದೀವಿ ನೋಡಿ.
ಸಕ್ಕತ್ತಾಗಿದೆ ಎಲ್ಲ ಕಲರ್.
ನೀವು ನೋಡಿದ್ರೆ ಶಾಕ್ ಆಗ್ಬಿಡ್ತೀರಾ, ಇಷ್ಟೆಲ್ಲ ಕಲರ್ಸ್ ಇದೆಯಾ ಅಂತ. ಸೊ ನೋಡಿ ಹೆಂಗಿದೆ ಅಂತ ನೋಡಿ, ದೂರದಿಂದ ತೋರಿಸ್ತೀವಿ ನೋಡಿ, ಎಕ್ಸಾಕ್ಟ್ ಕಲರ್ ಕಾಣುತ್ತೆ.
ಓಕೆ.
ಎಸ್ ಸ್ನೇಹಿತರೆ, ನೋಡಿದ್ರಿ ಅಲ್ವಾ? ಈ ಸಿಗರ್ ಪ್ಯಾಂಟ್ಸ್ ನ ಆರಾಮ್ಸೆ ನೀವು ಎಲ್ಲಾ ಡ್ರೆಸ್ಸಸ್ಗೂ ಯೂಸ್ ಮಾಡಬಹುದು. ಕ್ಯಾಶುಯಲ್ ಹಾಗೆ ಆಫೀಸ್ಗೂ ಕೂಡ ಯೂಸ್ ಮಾಡಬಹುದು. ಯಾವುದೇ ರೀತಿ ರ್ಯಾಷಸ್ ಆಗಲ್ಲ, ಇಚಿಂಗ್ ಆಗೋದಿಲ್ಲ. ಡೈಲಿ ಬೇಸಿಸ್ಗೆ ಲೆಗ್ಗಿನ್ಸ್ ಹಾಕೊಂಡ್ರೆ ಮುಲ ಮುಲ ಅನ್ನತ್ತೆ ಅನ್ನೋರಿಗೆ ಇದೊಂದು ಬೆಸ್ಟ್ ಪ್ಯಾಂಟ್ ಅಂತಾನೆ ಹೇಳ್ಬೋದು. ಸೊ ಇದ್ರ ಪ್ರೈಸ್ ನಾನು ಹೇಳ್ದಂಗೆ ₹420 plus ₹50 shipping ಆಗುತ್ತೆ. L, XL, XXL, ಆಯ್ತಾ?
Okay.
450 plus ₹50 ಆಗುತ್ತೆ. 3XL, 4XL, 5XL.
5XL.
₹499 plus ₹50 ಆಗುತ್ತೆ. 6XL, 7XL, 8XL.
Okay.
ಗೊತ್ತಾಯ್ತಲ್ಲ ಸ್ನೇಹಿತರೆ? ಸೊ ಬೇಗ ಬೇಗ ಪರ್ಚೇಸ್ ಮಾಡ್ಕೋಬೇಕು. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆರಾಮ್ಸೆ ನೀವು ವೇರ್ ಮಾಡ್ಬೋದು ಎಲ್ಲದಕ್ಕೂ, ಅಕೇಶನ್ಗೂ. Thank you.
ಚೆನ್ನಾಗಿದೆ. Thank you.